ಬಟರ್ ಕುಲ್ಚ ನೀವೇ ಮನೇಲಿ ಮಾಡ್ಕೋಬಹುದು, ತೋರಿಸ್ತೀನಿ ಇವಾಗ. ನೋಡಿ, ಮೃದುವಾಗಿರುತ್ತೆ, ನಾರಿರೋದಿಲ್ಲ. ತುಂಬ ತಣ್ಣಗಾಗಿ ಗಂಟೆಗಟ್ಟಲೆ ಬಿಟ್ಟರೆ ಆಗಬಹುದೇನೋ ಗೊತ್ತಿಲ್ಲ. ಇದ್ರ ಜೊತೆಗೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಮೃದುವಾಗಿ ತಿನ್ನೋಕ್ಕೆ ಅಂಥವ್ರಿಗೂ. ಇದನ್ನು ರೌಂಡಾಗಿ ಬಿಲ್ ಬಿಲ್ಲ ಹೆಚ್ಕೊಂಡು ನೀರಲ್ಲಿ ಹಾಕಿಟ್ಕೊಂಡಿರಬೇಕು. ಅದ್ರ ಜೊತೆ ನಂಚ್ಕೊಂಡು ಇದನ್ನು ತಿಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿನ್ಬಹುದು. poornashri srushtiಗೆ ಸ್ವಾಗತ. ಇದು 2 ಬಟ್ಲು ಮೈದಾ ಇದೆ, ಅಂದರೆ ಸುಮಾರು 200 ಗ್ರಾಮ್ ಆಗುತ್ತೆ. ಇದಕ್ಕೆ ಒಂದೆರಡು ಚಮಚ, 1 ಚಮಚ, 2 ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆರೆಸ್ಕೊಳ್ಳೋಣ ತುಪ್ಪ ಹಾಕ್ಕೊಂಡು. ಅದಕ್ಕೆ 1 ಚಮಚ ಸಕ್ಕರೆ ಮತ್ತು ಉಪ್ಪು ಮತ್ತು ಒಂದು 1/4 ಚಮಚದಷ್ಟು ಸೋಡಾ, ಇಷ್ಟನ್ನು ಹಾಕಿ ಮೊದಲು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಎಲ್ಲ ಬೆರೆಸ್ಕೊಂಡಿದೆ. ಈಗ ಇದಕ್ಕೆ ಮೊಸರು ಹಾಕ್ಕೊಂಡೆ ಕಲಸ್ಬೇಕು. ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾದ್ಕೊಂಡು ಕಲಸಿಡ್ಬೇಕಾಗತ್ತೆ, ಚೆನ್ನಾಗಿರುತ್ತೆ ಅವಾಗ. ಇದಕ್ಕೆ ಮೈದಾ ಬೇಡ ಅನ್ನೋರು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಇಲ್ಲ ಅರ್ಧ ಗೋಧಿ ಹಿಟ್ಟು ಬೆರೆಸ್ಕೊಂಡು ಕೂಡ ಮಾಡ್ಬೋದು. ಹೀಗೆ ಮಾಡಿ ಒಂದು 3-4 ಗಂಟೆ ಹಾಗೆ ಇಡಬೇಕು, ಮುಚ್ಚಿಡಬೇಕು. ಇದಕ್ಕೆ ಕರಿ ಮಾಡೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ ಅದಕ್ಕೆ. ಇದು ಕಲೋಂಜಿ ಅಂತ ಈರುಳ್ಳಿ ಬೀಜ. ಇದು ತಂದಿಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಏನು ಹಾಳಾಗೋದಿಲ್ಲ. ಬೇಕಿದ್ದಾಗ ಈ ಥರ ಒಗ್ಗರಣೆಗೆ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಗೋಲ್ಡನ್ ಫ್ರೈ ಆಗಿದೆ. ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಟೊಮೆಟೊ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹುರಿದಿರೋ ಈರುಳ್ಳಿ ಹಾಕ್ಕೊಂಡು ನಾನೊಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತೀನಿ, ಆಪ್ಷನಲ್ ಅದು. ಇದಿಷ್ಟನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬೀನ್ಸು ಕ್ಯಾರೆಟು ಬೇಯಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೇಕು ರುಬ್ಬಕ್ಕೆ. ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ ಮತ್ತು ಅರಿಶಿನ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ ಈಗ. ಹಾಕ್ಕೊಂಡು ಒಂದ್ಸಲ ಸ್ವಲ್ಪ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡ್ಬಿಟ್ಟು ಈಗ ನಾನು ಪನ್ನೀರ್ ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ಪುಡಿ ಪುಡಿಯಾಗಿ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಹೋಳುಗಳಾಗಿ ಕೂಡ ಮಾಡ್ಕೋಬಹುದು. ಇವತ್ತು ಪುಡಿ ಪುಡಿಯಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಇದ್ರ ಜೊತೆ ಒಂದು ಸುತ್ತು ಹುರ್ಕೊಂಬಿಟ್ಟು ಬೇಯಿಸಿರೋ ತರಕಾರಿ ನಿಮ್ಗೆ ಯಾವ್ದು ಬೇಕೋ ಹಾಕ್ಕೋಬೋದು, ಆಲೂಗಡ್ಡೆ ಎಲ್ಲ ಹಾಕ್ಕೋಬೋದು. ಇವತ್ತು ಆಲೂಗಡ್ಡೆ ಹಾಕಿಲ್ಲ ನಾನು, ಯಾವಾಗಲೂ ಹಾಕ್ತೀನಿ, ಇದಕ್ಕೆ ಚೆನ್ನಾಗಿರುತ್ತೆ. ತರಕಾರಿನೂ ಹಾಕಿ ಒಂದು ಸುತ್ತು ಹುರ್ಕೊಂಬಿಡೋಣ. ಉಪ್ಪು ಮತ್ತು ರುಬ್ಬಿರೋ ಪೇಸ್ಟನ್ನು ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿದು ಬಿಟ್ಟು ಆಮೇಲೆ ನೀರು ಹಾಕ್ಕೊಳ್ಳೋಣ. ಇದು ಸಣ್ಣ ಉರಿಲಿ ಕುದೀತಾ ಇದೆ. ಈಗ ಇದಕ್ಕೆ ಹಾಲಿನ ಕೆನೆ ಹಾಕ್ಕೊಳ್ತೀನಿ. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೋದು, ಅದಕ್ಕಿಂತ ಪಾವ್ ಭಾಜಿ ಮಸಾಲ ಚೆನ್ನಾಗಿರುತ್ತೆ. ಅದು ಇಲ್ಲದೇ ಇದ್ದರೆ ನೀವು ಗರಂ ಮಸಾಲ ಹಾಕ್ಕೊಳ್ಳಿ. ಕಲಿಸ್ಬಿಟ್ಟು ಸಣ್ಣ ಉರಿಲೇ ಒಂದು ಸ್ವಲ್ಪ ಹೊತ್ತು ಮೇಲೆ ಜಿಡ್ಡು ಬೀಳೋವರೆಗೂ ಕುದಿಸ್ಬೇಕು. ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿಯಾಗಿ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಿದು. ಈಗ ನೋಡಿ ಚೆನ್ನಾಗಿ ಜಿಡ್ಡು ಬಿಟ್ಕೊಂಡಿದೆ. ಈಗ ಒಲೆ ಆರಿಸಿದ್ದೀನಿ. ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡಿದ್ರೆ ಆಗೋಯ್ತು. ನೋಡಿ, ಕಲಸಿಟ್ಟಿರೋದು ಈ ಥರ ಉಬ್ಬಿದೆ. ಸ್ವಲ್ಪ ಹೊತ್ತು ಮುಂಚೆ ಉಂಡೆ ಮಾಡಿಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಇಷ್ಟು ಉಂಡೆಗಳಾಗಿದೆ. ಒಂದನ್ನು ಲಟ್ಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂಚೂರು ಒದ್ದೆ ಕೈಯಲ್ಲಿ ನೀರು ಹತ್ಕೊಂಡು ಚೆನ್ನಾಗಿ ಒದ್ದೆ ಮಾಡಬೇಕು. ಈ ಹೆಂಚು ಹಗುರವಾಗಿರೋ ಕಬ್ಬಿಣದ ಹೆಂಚು ಇಟ್ಕೊಂಡ್ರೆ ವಾಸಿ, ಹ್ಯಾಂಡ್ಲಿದ್ರೆ ವಾಸಿ. ಅದಕ್ಕೆ ಒದ್ದೆನ ಹೆಂಚಿಗೆ ತಗಲೋ ಹಾಗೆ ಈ ಥರ ಹಾಕ್ಕೋಬೇಕು. ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಮೇಲೆ ಎಳ್ಳು ಬೇಕಿದ್ರೆ ಹಚ್ಕೋಬಹುದು, ಪುದೀನ ಎಳ್ಳು ಏನು ಬೇಕೋ ಹಚ್ಕೋಬಹುದು. ಈಗ ಉಬ್ತಾ ಇದೆ ನೋಡಿ ಸಣ್ಣಕ್ಕೆ. ಸ್ವಲ್ಪ ಈ ಥರ ಉಬ್ಬಿದ ಮೇಲೆ ಹೀಗೆ ಸ್ವಲ್ಪ ಉಲ್ಟಾ ಇಟ್ಕೊಂಡು ಹೀಗೆ ಸುಡಬೇಕು. ಭಾರವಾಗಿರೋ ಹೆಂಚಾದರೆ ಹೀಗೆ ಇಟ್ಕೊಂಡು ಸ್ವಲ್ಪ ಸುಡಿ, ಆಮೇಲೆ ಸ್ವಲ್ಪ ಕೊನೆಯಲ್ಲಿ ಹೀಗೆ ಮಾಡಿದ್ರೆ ಸಾಕು. ಇದು ನಂದೇನು ಭಾರ ಇಲ್ಲ, ಹೆಂಚು ಹಗುರವಾಗಿದೆ, ಅದರಿಂದ ಈ ಥರ ಮಾಡ್ಬೋದು. ಒದ್ದೆ ಮಾಡಿಬಿಟ್ಟು ನಾವು ಈ ಥರ ಮಾಡೋದ್ರಿಂದ ಅಂಟ್ಕೊಳ್ಳುತ್ತೆ. ನಾವು ಓವನಲ್ಲಿ ಇಟ್ಟಂಗೆ ಅಥವಾ ಇಲ್ಲಾಂದರೆ ತಂದೂರಿ ಮಾಡ್ತಾರಲ್ವ, ಆ ಥರ ಬರುತ್ತೆ. ಇನ್ನೊಂದಕ್ಕೆ ನಾನು ಪುದೀನ ಬೆಳ್ಳುಳ್ಳಿ ಎಲ್ಲ ಹಾಕಿ ತೋರಿಸ್ತೀನಿ.
ಇವಾಗ ಬಿಟ್ಕೊಳ್ತು. ಸುಡದೇ ಇದ್ದರೆ ಒಂಚೂರು ಸುಡೋಕ್ಕೆ ಹಾಕ್ಕೋಬೋದು, ಮಾಮೂಲಾಗಿ ಬೀಳಲ್ಲ. ಇವತ್ತು ಸ್ವಲ್ಪ ಎಣ್ಣೆ ಹಚ್ಚಿದ್ದೆ ಹೆಂಚಿಗೆ, ಬಹುಶಃ ಅದಕ್ಕಿರ್ಬೋದು ಬಿದ್ದಿದೆ. ಇಷ್ಟಾದರೆ ಸಾಕು. ಈಗ ಸುಟ್ಟಿದೆ ನೋಡಿ. ಇದ್ರ ಮೇಲೆ ಬೆಣ್ಣೆ ಹಚ್ಕೊಳ್ಳಿ. ಇದು ಸಾದಾ ಕುಲ್ಚ, ಅಂದರೆ ಬಟರ್ ಕುಲ್ಚ ಆಯಿತು. ಆಮೇಲೆ ಬೇರೆ ತೋರಿಸ್ತೀನಿ. ಒಂದು ಪನ್ನೀರ್ ಕುಲ್ಚ, ಪನ್ನೀರೆಲ್ಲ ಪುಡಿ ಮಾಡ್ಕೊಂಡಿದ್ದು ಹಾಕ್ಕೊಂಡಿದ್ದೀನಿ. ನೀವು ಚೀಸ್ ಹಾಕ್ಕೋಬಹುದು. ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್ ಫ್ರೆಶ್ದು, ಇಲ್ಲಾಂದರೆ ತುಂಬ ಸಣ್ಣಗೆ ಹೆಚ್ಕೋಬೇಕು. ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಹಸಿದು ತುರ್ಕೊಂಡಿರೋದು, ಇಲ್ಲ ಸಣ್ಣಗೆ ಹೆಚ್ಕೊಂಡಿರೋದು ಹಾಕ್ಕೊಂಡು ಈ ಥರ ನಾವು ಪೂರ್ತಿ ಮುಚ್ಕೊಂಬಿಡಬೇಕು. ಮುಚ್ಕೊಂಬಿಟ್ಟು ಲಟ್ಸಿದ್ರೆ ಲಟ್ಸಿ ಅದೇ ಥರ ಸುಡಬೇಕು ನಾವು. ಇವಾಗ ಇದು ಲಟ್ಟಿಸ್ಕೊಳ್ತೀನಿ, ಇಲ್ಲ ತಟ್ಕೊಂಡ್ರೂ ಪರವಾಗಿಲ್ಲ. ಅದನ್ನು ಲಟ್ಟಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಪುದೀನ ಕೂಡ ಮೇಲೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ನೋಡಿ, ಒಳಗಡೆ ಪನ್ನೀರ್ ಇಟ್ಟಿದ್ದಿದ್ದು. ಇದು ನೀವು ತಿಂದು ನೋಡಿನೇ ಮೆಚ್ಕೋಬೇಕು. ಇಷ್ಟವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದು ಎಳ್ಳು ಹೆಚ್ಚಬೇಕಾದ್ರೂ ಒಂದು ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ಹಚ್ಚಿ, ಆವಾಗ ಅಂಟ್ಕೊಳ್ಳುತ್ತೆ ಚೆನ್ನಾಗಿ. ಉಂಡೆ ಮಾಡಿಟ್ಕೊಂಡು ಸ್ವಲ್ಪ ಹೊತ್ತಿಗೆ ಲಟ್ಟಿಸ್ತೀರಲ್ಲ, ಆವಾಗ ಮತ್ತೆ ಉಂಡೆ ಮಾಡ್ಕೋಬೇಡಿ, ಆವಾಗ ಈಸಿಯಾಗಿ ಲಟ್ಟಿಸ್ಬೋದು. ಮತ್ತು ಈ ಥರ ಹೆಂಚಲ್ಲಿ ನಮಗೆ ಸುಡೋಕ್ಕಾಗಲ್ಲ ತಂದೂರಿ ಥರ ಅಂದರೆ, ಮಾಮೂಲಿ ಚಪಾತಿ ಹೆಂಚಿಗಿಂತ ದೋಸೆ ಹೆಂಚಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಮುಚ್ಚಿಬಿಟ್ಟು ಆಮೇಲೆ ತಿರುವು ಹಾಕಿಬಿಟ್ಟು ಸುಡಿ, ಫಸ್ಟ್ ಕ್ಲಾಸಾಗಿ ಬರುತ್ತೆ. ಇದನ್ನು ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಮದುವೆ ಮನೇಲಿ ತಿಂದು ಅದೇ ಥರ ನಾರಾಗುತ್ತೆ ಅಂದ್ಕೊಂಡಿರ್ತೀರ, ಖಂಡಿತ ಇದು ಸ್ವಲ್ಪನೂ ನಾರಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿದ್ಮೇಲೆ ಬೇಕಿದ್ದರೆ ಕಾಮೆಂಟ್ಸ್ ಹಾಕಿ.